ರಾಜ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇದರ ಆಶ್ರಯದಲ್ಲಿ ರಾಜ್ಯದಲ್ಲಿ ಮಹಿಳಾ ಅಭಿವೃದ್ಧಿ ಕ್ಷೇತ್ರದ ಸಾಧನೆಗಾಗಿ ನೀಡಲ್ಪಡುವ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ ಪುರಸ್ಕೃತ ಸಮಾಜ ಸೇವಕಿ ನಿರ್ಮಾ ಡಿಸೋಜ ಅವರಿಗೆ ರೀಚಲ್ ಚಾರಿಟೇಬಲ್ ಟ್ರಸ್ಟ್ ಭಟ್ನಗರ ತೊಕ್ಕೊಟ್ಟು ಇದರ ಆಶ್ರಯದಲ್ಲಿ ಅಭಿನಂದನಾ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು.
आजियानो दत्तर उत्तराच्या संदर्भी हाचेर अशा मराठाचेर वावुरड्यांचेर
ಪೆರ್ಮನೂರಿನ ಬೆಥೆಲ್ ಕಾನ್ವೆಂಟ್ ಸುಪೀರಿಯರ್ ಭಗಿನಿ ಜೋಸೆಫ್ ಮೇರಿ ಸಂದರ್ಭ ಮಾತನಾಡಿ, ಸಮಾಜ ಸೇವೆ ಮಾಡುವ ಯುವ ಸಮುದಾಯ ಇಂದಿನ ಅಗತ್ಯಗಳಲ್ಲಿ ಒಂದು. ಈ ನಿಟ್ಟಿನಲ್ಲಿ ತನ್ನ ಜೀವನವನ್ನೇ ಸಮಾಜ ಸೇವೆಗಾಗಿ ಮುಡಿಪಾಗಿಟ್ಟಿರುವ ನಿರ್ಮಾ ಡಿಸೋಜ ಅವರಿಗೆ ಅರ್ಹವಾಗಿ ರಾಜ್ಯ ಸರ್ಕಾರ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿಯನ್ನು ನೀಡಿರುವುದು ಶ್ಲಾಘನೀಯ ಎಂದರು.
ಅಂದಾಗ ಅವರು ಹೈಸ್ಕೂಲಲ್ಲಿ ಕಲಿತಿದ್ರು. ನಮ್ಮ ಉದ್ದೇಶ ಇಷ್ಟೇ, ನಾನೊಬ್ಬ ಸಿಸ್ಟರಾಗಿ ಸೇವೆ ಸಲ್ಲಿಸ್ತಾ ಇರುವಾಗ ನಮಗಂತಹ ತುಂಬ ಚಟುವಟಿಕೆ ಇರುವಂತಹ ಅಥವಾ ತುಂಬ ಕಲಿ ಹುಷಾರಿರುವಂಥ ಮಕ್ಕಳು ನಮ್ಮ ಸಂಸ್ಥೆಗೆ ಸೇರಿ ಸಮಾಜ ಸೇವೆಯನ್ನು ಮಾಡಬೇಕೆಂಬ ಉದ್ದೇಶ ನಮ್ಮಲ್ಲಿರುವಾಗ ಅಂತಹ ಪ್ರತ್ಯೇಕವಾದ ಸೇವೆ ಸಲ್ಲಿಸುವಂತಹ ಉತ್ತಮ ಗುಣದ ಹೆಣ್ಮಕ್ಕಳು ನಮಗೆ ಬೇಕಂತ ಹೇಳಿಕೊಂಡು ನನ್ನ ಮನಸ್ಸಲ್ಲಿ ನಾನು ನಿರ್ಧರಿಸಿದಾಗ ನಿರ್ಮಾರವ್ರು ನಾನು ಕೇಳಿದೆ, ನಿರ್ಮಾ ನೀನು ನಮ್ಮೊಂದಿಗೆ ಬರ್ತೀಯಾ? ತುಂಬ ಸಂತೋಷದಿಂದ ಹೌದು ಸಿಸ್ಟರ್, ನಾನು ನಿಮ್ಮ ಸಂಸ್ಥೆಗೆ ಸೇರ್ತೇನೆ ಹೇಳಿಕೊಂಡು ಹೇಳಿದ್ದ ಹೇಳಿದ್ಲು. ಆದರೆ ಮಗದೊಮ್ಮೆ ಅವಳ ಇಚ್ಛೆ ಮತ್ತು ಒಳ್ಳೆಯ ರೀತಿಯ ಸಮಾಜ ಸೇವೆ ಮಾಡಬೇಕೆಂಬ ಉದ್ದೇಶ, ಆ ಅವರ ಕನಸಿನ ಕನಸು ಇಂದು ನನಸಾಗಿ ಇಡೀ ದೇಶ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯವಾಗಿ ಅವರು ಏನಾಗಿದ್ದಾರೆ, ಪ್ರಶಸ್ತಿಯನ್ನು ಗಳಿಸಲಿಕ್ಕೆ ಅರ್ಹರಾಗಿದ್ದಾರೆ.
ಕಾರ್ಯಕ್ರಮದಲ್ಲಿ ಸಂತ ಸೆಬೆಸ್ತಿಯನರ ಧರ್ಮಕೇಂದ್ರದ ಧರ್ಮಗುರು ಫಾದರ್ ಸಿಪ್ರಿಯನ್ ಪಿಂಟೋ ಮಾತನಾಡಿದರು.
ಹೊಸದಾಗಿ ನೂತನವಾಗಿ ಉದ್ಘಾಟನೆಗೊಂಡ ಈ ವಾಣಿಜ್ಯ ಸಂಕೀರ್ಣದಲ್ಲಿ ಇದೊಂದು ಉದ್ಘಾಟನೆಯಾಗಿ ಸನ್ಮಾನ ಮಾಡುವಾಗ ಇದಕ್ಕೋಸ್ಕರ ಎಷ್ಟೋ ನಾವು ಕಷ್ಟಪಟ್ಟಿದ್ದೇವೆ, ಎಷ್ಟೋ ಕನಸುಗಳನ್ನು ಕಂಡಿದ್ದೇವೆ. ಮೊನ್ನೆ ಆದಿತ್ಯವಾರ ನಮ್ಮ ಬಿಷಪ್ ಸ್ವಾಮಿಯವರು ಉದ್ಘಾಟನೆ ಮಾಡಿ ಆಶೀರ್ವಚನ ಮಾಡಿ ಒಂದೇ ವಾರದಲ್ಲಿ ಪ್ರಪ್ರಥಮವಾಗಿ ಈ ಒಂದು ವಾಣಿಜ್ಯ ಸಂಕೀರ್ಣವನ್ನು ಅಥವಾ ಈ ರೀಚಲ್ ಸರ್ವಿಸನ್ನು ಉದ್ಘಾಟನೆ ಮಾಡುವಾಗ ನಾನು ತುಂಬ ಹೆಮ್ಮೆ ಪಡ್ತೇನೆ, ಖುಷಿ ಪಡ್ತೇನೆ. ನಿರ್ಮರವರು ಇನ್ನೂ ಮೇಲಕ್ಕೆ ಹೋಗಲಿ, ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ಅವರಿಂದ ನೆರವೇರಲಿ, ಸಮಾಜಕ್ಕೆ ಉನ್ನತ ಸೇವೆ ಸಿಗಲಿ. ಹಾಗೂ ಸಿರಿಲ್ ರಾಬರ್ಟ್ ಅವರು ಈಗ ತಾನೇ ವ್ಯಕ್ತಪಡಿಸಿದ ಎಲ್ಲ ಕನಸುಗಳು ನನಸಾಗಲಿ ಅಂತ ಭಗವಂತ ಬೇಡುತ್ತಾ ಪುನಃ ಒಮ್ಮೆ ಅವರಿಗೆ congratulations, God bless you, all the best ಅಂತ ಹೇಳುತ್ತಾ ಶುಭವಾಗಲಿ.
ಪ್ರಶಸ್ತಿ ಪುರಸ್ಕೃತೆ ನಿರ್ಮಾ ಡಿಸೋಜ ಮಾತನಾಡಿ, ನನ್ನ ಸಮಾಜ ಸೇವೆಯಲ್ಲಿ ನನ್ನ ಕುಟುಂಬದ ಸದಸ್ಯರ ಸಹಕಾರ ಅಮೂಲ್ಯವಾಗಿದೆ. ನಾನು ಕಲಿತ ಸಮಾಜ ಕಾರ್ಯ ಕಾಲೇಜಿನ ಪ್ರಾಧ್ಯಾಪಕರ ಮಾರ್ಗದರ್ಶನ ಮತ್ತು ಚರ್ಚಿನಲ್ಲಿರುವ ಯುವ ಸಂಘಟನೆಗಳ ಮಾರ್ಗದರ್ಶನ ಮಹತ್ವದ್ದು ಎಂದರು.
ಅವರು ಹೇಳಿದರು, ನೀನು ಬಿ ಎಸ್ ಡಬ್ಲ್ಯೂ ಎಂಬ ಪದವಿಯನ್ನು ಮಾಡು ಅಂತ ಹೇಳಿ. ಆ ಒಂದು ಸಂದರ್ಭದಲ್ಲಿ ನನ್ನ ಕುಟುಂಬದ ಇತರ ಸದಸ್ಯರು, ಏನಪ್ಪ ನೀನು ಹೆಣ್ಣು ಮಗಳನ್ನ ಸಮಾಜ ಸೇವೆಗೆ ಕಲಿಸ್ತಾ ಇದ್ದಿ, ಏನಂತ ಅನ್ಕೊಂಡಿದ್ಯಾ ಅಂತ ಒಂದು ಪ್ರಶ್ನೆ ಕೇಳಿದ್ರು. ಆವಾಗ ನನ್ನ ತಂದೆ ಹೇಳಿದ ಒಂದೇ ಒಂದು ಮಾತು, ನನಗೆ ನನ್ನ ಮಗಳ ಮೇಲೆ ನಂಬಿಕೆ ಇದೆ, ಅವಳು ಖಂಡಿತವಾಗಿ ಅದನ್ನ ಸಾಧಿಸ್ತಾಳಂತ ಹೇಳಿ. ನನ್ನ ಹಲವಾರು ಸಂದರ್ಭದಲ್ಲಿ ನಾನು ನನ್ನ ಕಲಿಕೆಯಲ್ಲಾಗಿರ್ಬೋದು, ಸಮಾಜ ಕ್ಷೇತ್ರದಲ್ಲಿ ಮುಂದುವರೆದಂಥ ಸಂದರ್ಭದಲ್ಲಿ ಪ್ರತಿಯೊಂದು ಹಂತದಲ್ಲಿ ನನ್ನನ್ನು ಅವರು ಪ್ರೋತ್ಸಾಹಿಸಿದ್ದಾರೆ. ನಾನು ಅಪ್ಪನ ಹತ್ರ ಈ ಒಂದು ರೀಚಲ್ ಚಾರಿಟೇಬಲ್ ಟ್ರಸ್ಟನ್ನು ಆರಂಭಿಸುವಂಥ ಸಂದರ್ಭದಲ್ಲಿ ಅವರಿಗೆ ಒಂದು ಮಾತು ಬಂದು ಹೇಳಿದೆ, ಅಪ್ಪ ಈ ಥರ ನಾನೊಂದು ಸೋಷಿಯಲ್ ಸರ್ವಿಸ್ ಸೆಂಟರನ್ನು, ಚಾರಿಟೇಬಲ್ ಟ್ರಸ್ಟನ್ನು ನಾನು ಪ್ರಾರಂಭಿಸ್ಬೇಕಂತ ಇದ್ದೇನೆ. ಅವರೊಂದೇ ಹೇಳಿದ ಮಾತು, ನಿನಗೆ ಏನು ಮಾಡ್ಬೇಕಂತ ಅನಿಸುತ್ತೆ ನೀನು ಮಾಡು, ನನ್ನ ಬೆಂಬಲ ನಿನಗಿದೆ ಅಂತ ಹೇಳಿ. ನಾನು ಈ ಒಂದು ಸಂದರ್ಭದಲ್ಲಿ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಒಂದು ಹೆಣ್ಣು ಮಗುವಾಗಿ ನಾನು ಇವತ್ತು ಇಲ್ಲಿ ನಿಂತಿದ್ದೇನೆ ಅಂತ ಹೇಳಿದ್ರೆ ಅಷ್ಟೊಂದು ಸುಲಭದ ದಾರಿ ಅಲ್ಲ ನಂದು.
ಚರ್ಚ್ ಪಾಲನಾ ಸಮಿತಿ ಉಪಾಧ್ಯಕ್ಷರಾದ ಅರುಣ್ ಡಿಸೋಜ, ಮಂಗಳೂರಿನ ರೋಶನಿ ನಿಲಯದ ಸಮಾಜ ಕಾರ್ಯ ವಿಭಾಗದ ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಪ್ರಕಾಶ್ ಚಿರಿಯನ್, ಜಿಲ್ಲಾ ಕೌಶಲ್ಯಾಭಿವೃದ್ಧಿ ಇಲಾಖೆ ಮತ್ತು ಯುವ ಕ್ರೀಡಾ ಸಬಲೀಕರಣ ಇಲಾಖೆಯ ಉಪನಿರ್ದೇಶಕ ಪ್ರದೀಪ್ ಡಿಸೋಜ, ಕರಾವಳಿ ಪೊಲೀಸ್ ಕಂಟ್ರೋಲ್ ರೂಮ್ ಮಲ್ಪೆ ಉಡುಪಿ ಇದರ ನಿವೃತ್ತ ಪೊಲೀಸ್ ಉಪನಿರೀಕ್ಷಕ ಬಿ ಮನೋಹರ್ ರಾವ್, ಸೆಲೆಸ್ಟಿನ್ ಡಿಸೋಜ, ರಿಚಲ್ ಚಾರಿಟೇಬಲ್ ಟ್ರಸ್ಟ್ ನಿರ್ದೇಶಕ ಸಿರಿಲ್ ರಾಬರ್ಟ್ ಡಿಸೋಜ, ಡೆಮೆಟ್ರಿಸ್ ಡಿಸೋಜ, ಸ್ಪೀಡಲ್ ಡಿಸೋಜ ಉಪಸ್ಥಿತರಿದ್ದರು.